ಮುಂಜಾನೆ ಶುಭೋದಯದೊಂದಿಗೆ ಮಾರ್ನಿಂಗ್ ಸಮಾಚಾರಕ್ಕೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಭಾರತೀಯ ಸೇನೆಯಿಂದ ಉಗ್ರರ ಶಿಬಿರ ಉಡೀಸ್, ಸರ್ಕಾರಿ ಹಣದಲ್ಲಿ ಕಚೇರಿ ನಿರ್ಮಾಣದ ಭರವಸೆ. ಎಲ್ಇಟಿ ಮುಖ್ಯಸ್ಥನಿಗೆ ಪಾಕ್ ಪಿಎಂ ಶಹಬಾಜ್ ಆಶ್ವಾಸನೆ. ಪಾಕ್ ಬೆಂಬಲಿಸಿದ ಟರ್ಕಿಗೆ ಮತ್ತೊಂದು ಬಿಗ್ ಶಾಕ್. ಸೆಲ್ಬಿ ಏರ್ಪೋರ್ಟ್ ಸರ್ವಿಸ್ಗೆ ಭದ್ರತಾ ಅನುಮತಿ ರದ್ದು, ನಾಗರಿಕ ವಿಮಾನಯಾನ ಭದ್ರತಾ ಬ್ಯೂರೋದಿಂದ ಕ್ಯಾನ್ಸಲ್. ಭಾರತ ಪಾಕ್ ನಡುವೆ ಮಧ್ಯಸ್ಥಿಕೆ ವಹಿಸಿಲ್ಲ, ಸಮಸ್ಯೆ ಬಗೆಹರಿಸಲು ಸಹಾಯ ಮಾಡಿದ್ದೇನೆ, ತಮ್ಮ ಹೇಳಿಕೆಯಿಂದ ಹಿಂದೆ ಸರಿದ ಡೊನಾಲ್ಡ್ ಟ್ರಂಪ್. ರಾಜ್ಯ ಬಿಜೆಪಿಯಲ್ಲಿ ಆಂತರಿಕ ಸಂಘರ್ಷ, ಆರೇಳು ತಿಂಗಳಿನಿಂದ ಬಿವೈ ವಿಜಯೇಂದ್ರ ಆರ್ ಅಶೋಕ್ ಮಧ್ಯೆ ಫೈಟ್, ತಿರಂಗ ಯಾತ್ರೆ ನಡೆಸುವ ವಿಚಾರದಲ್ಲೂ ಗೊಂದಲ. ಸರ್ಕಾರ ಹಾಗೂ ಗವರ್ನರ್ ನಡುವೆ ಮುಂದುವರೆದ ಶೀತಲ ಸಮರ, ಮಸೂದೆಗಳಿಗೆ ಸಹಿ ಹಾಕುವ ವಿಚಾರದಲ್ಲಿ ರಾಜಕೀಯ ಸ್ಪಷ್ಟನೆ ನೀಡಿದ್ರೂ ಅಂಕಿತ ಹಾಕದ ರಾಜ್ಯಪಾಲರು. ಕದನ ವಿರಾಮ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಅಘೋಷಿತ ಯುದ್ಧದ ಬೆನ್ನಲ್ಲೇ ಈಗ ಸದ್ಯಕ್ಕೆ ಕದನ ವಿರಾಮ ಇದೆ. ಈಗ ಪಾಕಿಸ್ತಾನದ ಒಂದೊಂದೇ ಮುಖವಾಡಗಳು ಕಳಚಿ ಬೀಳ್ತಾ ಇದ್ದಾವೆ. ಮತ್ತೊಮ್ಮೆ ಶತ್ರು ರಾಷ್ಟ್ರದ ಕಳ್ಳಾಟ ಈಗ ಬಟಾ ಬಯಲಾಗಿದೆ. ಪಾಕಿಸ್ತಾನ ಸಚಿವನಿಂದ ಎಲ್ಇಟಿ ಮುಖ್ಯಸ್ಥನಿಗೆ ಈಗ ಭರವಸೆಯನ್ನು ಕೊಟ್ಟಿದ್ದಾರೆ. ಐಎಂಎಫ್ ಹಣದಲ್ಲಿ ಉಗ್ರರ ಕೇಂದ್ರ ಕಚೇರಿಯನ್ನ ಮರು ನಿರ್ಮಾಣವನ್ನ ಮಾಡಿಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಕಚೇರಿ ಮರು ನಿರ್ಮಾಣದ ಬಗ್ಗೆ ಪಾಕ್ ಸಚಿವರೇ ಈಗ ಉಗ್ರರಿಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಲಷ್ಕರ್ ಎ ತೊಯ್ಬಾ ಮುಖ್ಯಸ್ಥನಿಗೆ ಭರವಸೆಯನ್ನ ರಾಣಾ ತನ್ವೀರ್ ಹುಸೇನ್ ಈಗ ಕೊಟ್ಟಿರುವಂತಹ ಭರವಸೆ. ಈ ವಿಚಾರದಿಂದ ಈಗ ಮತ್ತೆ ಬಯಲಾಗ್ತಾ ಇದೆ. ಇಡೀ ವಿಶ್ವದಾದ್ಯಂತ ಪಾಕಿಸ್ತಾನದ ಮುಖವಾಡ ಈಗ ಕಳಚಿ ಬಿದ್ದಿದೆ. ಅಂದ್ರೆ ನಾವು ಉಗ್ರರಿಗೆ ಪೋಷಣೆ ಕೊಡಲ್ಲ, ಉಗ್ರರಿಗೆ ರಕ್ಷಣೆ ಕೊಡಲ್ಲ, ಉಗ್ರರಿಗೂ ನಮಗೂ ಸಂಬಂಧನೇ ಇಲ್ಲ ಅಂತ ಇಡೀ ಜಗತ್ತಿಗೆ ಸಾರಿ ಸಾರಿ ಹೇಳ್ತಾ ಇತ್ತು ಪಾಕಿಸ್ತಾನ. ಇವತ್ತು ಪಾಕಿಸ್ತಾನದ ಮುಖವಾಡ ಮತ್ತೆ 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 ಇಡೀ ವಿಶ್ವದಾದ್ಯಂತ ಕಳಚಿ ಬೀಳ್ತಾ ಇದೆ. ಯಾಕಂದ್ರೆ ಮೊನ್ನೆ ಆಪರೇಷನ್ ಸಿಂಧೂರ್ ಮಾಡಿದಂಥ ಸಂದರ್ಭದಲ್ಲಿ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿದ್ದಂಥ ಐದು ಉಗ್ರರ ಅಡಗುತಾಣಗಳು, ಇನ್ನು ಪಾಕಿಸ್ತಾನದಲ್ಲಿದ್ದಂತಹ ನಾಲ್ಕು ಅಡಗುತಾಣಗಳು, ಒಟ್ಟಿಗೆ ಒಂಬತ್ತು ಅಡಗುತಾಣಗಳನ್ನ, ಮಸೀದಿಗಳನ್ನ, ಶಸ್ತ್ರಾಸ್ತ್ರಗಳ ಒಂದು ಗೋಡೌನ್ಗಳನ್ನ ಧ್ವಂಸ ಮಾಡಿತ್ತು ನಮ್ಮ ಭಾರತೀಯ ಸೇನೆ.
ವಾಯುದಾಳಿಯಿಂದ ಅಕ್ಷರಶಃ ಪಾಕಿಸ್ತಾನ ತತ್ತರಿಸಿ ಹೋಗಿತ್ತು. ಪಾಕಿಸ್ತಾನದ ಪ್ರಜೆಗಳಿಗಾಗ್ಲಿ ಪಾಕಿಸ್ತಾನದ ಸೈನಿಕರಿಗಾಗ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಕೊಡದೇ ಕೇವಲ ನಮ್ಮ ಗುರಿ ಉಗ್ರರು ಮಾತ್ರ ಆಗಿದ್ರು. ಈಗ ಮತ್ತೆ ಅದನ್ನ ನಿರ್ಮಾಣ ಮಾಡಿಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಭಾರತೀಯ ಸೇನೆಯಿಂದ ನಿನ್ನೆ ಕೂಡ ಉಗ್ರರ ಶಿಬಿರ ಈಗ ಉಡಿಸಾಗಿದೆ. ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯಿಂದ ಶಿಬಿರ ಈಗ ಧ್ವಂಸ ಮಾಡಿದ್ದಾರೆ ಭಾರತೀಯ ಸೇನೆ. ಲಷ್ಕರ್ ಎ ತೊಯ್ಬಾ ಕೇಂದ್ರ ಕಚೇರಿಯನ್ನ ಭಾರತೀಯ ಸೇನೆ ಧ್ವಂಸಗೊಳಿಸಿದೆ. ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ್ದಂಥ ಸಂದರ್ಭದಲ್ಲೇ ಪಾಕ್ ಸಚಿವ ಈಗ ಭರವಸೆ ಕೊಟ್ಟಿದ್ದಾರೆ. ಎಲ್ ಇ ಟಿ ಮುಖ್ಯಸ್ಥ ಇಕ್ಬಾಲ್ ಹಶ್ಮಿಗೆ ಅಲ್ಲಿಯ ಸಚಿವರೊಬ್ರು ಈಗ ಭರವಸೆ ಕೊಟ್ಟಿದ್ದಾರೆ, ನಿಮಗೇನು ಲಾಸ್ ಮಾಡ್ಕೊಳ್ಳೋಕ್ಕೆ ನಾವು ಬಿಡಲ್ಲ, ಎಲ್ಲ ನಿಮಗೆ ಕಟ್ಟಡಗಳನ್ನ, ಮಸೀದಿಗಳನ್ನ, ನಿಮ್ಮ ಮನೆಗಳನ್ನೆಲ್ಲ ನಿರ್ಮಾಣ ಮಾಡ್ಕೊಡ್ತೀವಿ ಅಂತ. ಒಂದ್ ಕಡೆ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯಿಂದ ಒಂದ್ ಕಡೆ ಶಿಬಿರಗಳೆಲ್ಲ ಧ್ವಂಸ ಆಗಿದ್ದಾವೆ, ಅವರ ಮನೆಗಳು ಧ್ವಂಸ ಆಗಿದ್ದಾವೆ, ಮಸೀದಿಗಳು ಧ್ವಂಸವಾಗಿದ್ದಾವೆ, ಉಗ್ರರಿಗೆ ತರಬೇತಿ ಕೊಡ್ತಾ ಇದ್ದಂತಹ ತರಬೇತಿ ಕೇಂದ್ರಗಳು ಧ್ವಂಸವಾಗಿದ್ದಾವೆ. ಒಟ್ಟಿಗೆ ಒಂಬತ್ತು ಅಡಗುತಾಣಗಳು, ಮಸೀದಿಗಳನ್ನ ಭಾರತೀಯ ಸೇನೆ ಧ್ವಂಸ ಮಾಡಿದೆ. ಈಗ ಉಗ್ರರಿಗೆ ನಾವು ರಕ್ಷಣೆ ಕೊಡಲ್ಲ ಅಂತ ಹೇಳಿದ್ಮೇಲೆ ಈ ಉಗ್ರರಿಗೆ ಮತ್ತೆ ಯಾಕೆ ನೀವು ಕಟ್ಟಡಗಳನ್ನ ಕಟ್ಕೊಡ್ತೀವಿ, ಮನೆಗಳನ್ನ ನಿರ್ಮಾಣ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದ್ದೀರಾ? ಶಹಬಾಜ್ ಶರೀಫ್ ಅವರು ಎಷ್ಟು ಸುಳ್ಳನ್ನ ಹೇಳ್ತಾರೆ ಅನ್ನೋದು, ಅಲ್ಲಿಯ ಸಚಿವರು ಎಷ್ಟು ಸುಳ್ಳನ್ನ ಹೇಳ್ತಾರೆ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಾಗಿದೆ. ಒಂದು ಕಡೆ ಆ ಸಿಯಾಲ್ಕೋಟ್ ವಾಯುನೆಲೆಯಲ್ಲಿ ನಿಂತ್ಕೊಂಡು ನಮ್ಮ ಭಾರತೀಯ ಸೇನೆಯನ್ನ ಹೊಡೆದಾಕಿದ್ವಿ, ಭಾರತೀಯ ಕ್ಷಿಪಣಿಗಳನ್ನ ನಾವು ಆಗಸದಲ್ಲೇ ಧ್ವಂಸ ಮಾಡಿದ್ವಿ ಅಂತ ಹೇಳ್ತಾ ಇದ್ದಾರೆ. ಅದು ರಿವರ್ಸ್ ಆಗಿದೆ. ಪಾಕಿಸ್ತಾನದ ಕ್ಷಿಪಣಿಗಳನ್ನ, ಪಾಕಿಸ್ತಾನದ ಜೆಟ್ ವಿಮಾನಗಳನ್ನ ಭಾರತೀಯ ಸೇನೆ ನಿರ್ದಿಷ್ಟ ಸ್ಥಳ ತಲುಪುವ ಮೊದಲೇ ಆಗಸದಲ್ಲೇ ಎಲ್ಲವನ್ನು ಕೂಡ ಹೊಡೆದಾಕಿರೋದು ಭಾರತೀಯ ಸೇನೆ. ನಮ್ಮ ಬ್ರಹ್ಮೋಸ್ ಇರ್ಬೋದು, ಎಸ್ ಫೋರ್ ಹಂಡ್ರೆಡ್ ಇರ್ಬೋದು, ಮಿಗ್ ಟ್ವೆಂಟಿ ನೈನ್ ಇರ್ಬೋದು, ಹೀಗೆ ಅನೇಕ ಶಸ್ತ್ರಾಸ್ತ್ರಗಳು, ಅನೇಕ ಜೆಟ್ ವಿಮಾನಗಳು ಇವತ್ತು ಸರಿಯಾದ ಸಮಯಕ್ಕೆ ಸರಿಯಾದಂತಹ ಪಾಠವನ್ನೇ ಪಾಕಿಸ್ತಾನಕ್ಕೆ ಕಲಿಸಿದೆ ಅನ್ನೋದು ಇವತ್ತು ಇಡೀ ಜಗತ್ತಿಗೆ ಗೊತ್ತಾಗಿದೆ. ಇನ್ನೊಂದು ಕಡೆ ಪ್ರತಿ ಉಗ್ರರಿಗೂ ಕೂಡ ಒಂದೊಂದು ಕೋಟಿ ರೂಪಾಯಿ ಪರಿಹಾರ ಕೊಟ್ಟಿದ್ದಾರೆ. ಅದು I M F ಇಂದ ಸಾಲ ತೆಗೆದುಕೊಂಡಂತಹ ಹಣದಲ್ಲಿ, ವಿಶ್ವ ಬ್ಯಾಂಕಲ್ಲಿ ಸಾಲ ತೆಗೆದುಕೊಂಡು ಇವತ್ತು ಉಗ್ರರಿಗೆ ಪೋಷಣೆ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಅಜಾರ್ ಮಸೂದ್ ಕುಟುಂಬಕ್ಕೂ ಕೂಡ ಹಣ ಕೊಟ್ಟಿದ್ದಾರೆ. I M F ಹಣದಿಂದ ಮಸೂದ್ ಕುಟುಂಬಕ್ಕೆ ಒಟ್ಟು ಹದಿನಾಲ್ಕು ಕೋಟಿ ರೂಪಾಯಿ ಪರಿಹಾರ. ಜೂನ್ ಎರಡನೇ ತಾರೀಕು ಪಾಕ್ ಬಜೆಟ್ ಹಿನ್ನೆಲೆಯಲ್ಲಿ I M F ನಿಂದ ಎಂಟು ಸಾವಿರದ ಐನೂರು ಕೋಟಿ ಸಾಲ ಆಗಿದೆ. ಇದೀಗ I M F ಹಣ ಈಗ ಉಗ್ರರ ಕಚೇರಿ ನಿರ್ಮಾಣಕ್ಕೆ ಬಳಕೆ ಆಗ್ತಾ ಇದೆಯಾ? ಮತ್ತೊಮ್ಮೆ ಇಡೀ ವಿಶ್ವದ ಮುಂದೆ ಬೆತ್ತಲಾಗ್ತಾ ಇದೆ, ಬೆತ್ತಲಾಗಿದೆ ಪರಮಪಾಪಿ ಪಾಕಿಸ್ತಾನ. ಅಜಾರ್ ಮಸೂದ್ ಕುಟುಂಬಕ್ಕೆ ಪಾಕ್ ಪರಿಹಾರ ಕೊಟ್ಟಿರೋದು ಹದಿನಾಲ್ಕು ಕೋಟಿ ರೂಪಾಯಿ. ಯಾಕಂದ್ರೆ ಆ ಮಸೂದ್ ಒಬ್ಬ ಬಿಟ್ಟು ಮಸೂದ್ ಇಡೀ ಫ್ಯಾಮಿಲಿ ಭಾರತೀಯ ಸೇನೆ ನಡೆಸಿದಂತಹ ಕಾರ್ಯಾಚರಣೆಯಲ್ಲೇ ಪ್ರಾಣ ಬಿಟ್ಟಿದ್ದಾರೆ.
ರಕ್ತ ಹರಿಸಿದ್ದಾರೆ. ಯಾಕಂದರೆ ಮಸೂದ್ ನಮಗೆ ಬೇಕಾದಂಥವನು, ಜೊತೆಗೆ ಅಲ್ಲಿಯ ಕೆಲವೊಂದಿಷ್ಟು ಉಗ್ರ ಕಮಾಂಡ್ಗಳು ಕಮಾಂಡರ್ಗಳೇನಿದಾರಲ್ಲ ಅವರು ಭಾರತಕ್ಕೆ ಬೇಕಾಗಿದ್ರು, ಅವ್ರನ್ನ ತಲಾಶ್ ಮಾಡ್ತಾ ಇದ್ರು ಭಾರತೀಯ ಸೇನೆ. ಆದರೆ ಅವರು ಬೇರೆ ಸ್ಥಳದಲ್ಲಿ ಇದ್ರು ಅಂತ ಕಾಣಿಸುತ್ತೆ. ಅವರ ಮನೆಯ ಫ್ಯಾಮಿಲಿ ಮೆಂಬರ್ಸ್ ಹದಿನಾಲ್ಕು ಜನನು ಕೂಡ, ಮಸೂದ್ ಫ್ಯಾಮಿಲಿ ಹದಿನಾಲ್ಕು ಜನನು ಕೂಡ ಕ್ಷಿಪಣಿ ದಾಳಿಗೆ ಅಕ್ಷರಶಃ ತತ್ತರಿಸಿ ಹೋಗಿದ್ರು. ಜೊತೆಗೆ ಮನೆ ಕೂಡ ಧ್ವಂಸ ಆಯಿತು, ಎಲ್ಲರೂ ಕೂಡ ಪ್ರಾಣ ಚೆಲ್ಲಿದ್ರು. ಹಾಗಾಗಿ ಇವತ್ತು I M F ಇಂದ ಸಾಲ ತೆಗೆದುಕೊಂಡಿದೆ, ವಿಶ್ವ ಹಣಕಾಸು ಸಂಸ್ಥೆಯ ಒಂದು ಅಂಗಸಂಸ್ಥೆ I M F, ಅದರಿಂದ ಸಾಲ ತೆಗೆದುಕೊಂಡು ಇವತ್ತು ಉಗ್ರರ ಪೋಷಣೆಯನ್ನ ಮಾಡ್ತಾ ಇದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ವಿನೋದ್ ಕೊಡ್ತಾ ಹೋಗ್ತಾರೆ. ವಿನೋದ್, ಒಂದು ಕಡೆ ಪಾಕಿಸ್ತಾನ ಭಾರತದ ಹೊಡೆತಕ್ಕೆ ತತ್ತರಿಸಿ ಹೋಗಿದೆ. ಮೂರೇ ಮೂರು ದಿವಸಕ್ಕೆ ನಮ್ಮ ಹತ್ರ ಯುದ್ಧ ಮಾಡೋಕ್ಕಾಗಲ್ಲ, ದಯಮಾಡಿ ಭಾರತದವ್ರನ್ನ ಹೇಗಾದ್ರೂ ಮಾಡಿ ಕನ್ವಿನ್ಸ್ ಮಾಡಿ ಅಂತ ಅಮೆರಿಕದ ಮೊರೆ ಹೋಗಿದ್ರು. ಅದಾದ್ಮೇಲೆ ಏಳು ಬಿಲಿಯನ್ ಸಾಲ ಬೇಕು ಅಂತ ವಿಶ್ವ ಬ್ಯಾಂಕ್ ಮೊರೆ ಹೋಗಿದ್ರು. ಈಗ I M F ಅಲ್ಲಿ ತೆಗೆದುಕೊಂಡಂತ ಸಾಲ ಉಗ್ರರ ಪೋಷಣೆ ಮಾಡ್ತಾ ಇದ್ದಾರೆ, ಉಗ್ರರಿಗೆ ಪರಿಹಾರ ಕೊಟ್ಟಿದ್ದಾರೆ, ಮಸೂದ್ ಕುಟುಂಬಕ್ಕೆ ಹದಿನಾಲ್ಕು ಕೋಟಿ ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಉಗ್ರರಿಗೆ ರಕ್ಷಣೆ ಕೊಡಲ್ಲ ನಾವು, ಉಗ್ರರಿಗೂ ನಮಗೂ ಸಂಬಂಧ ಇಲ್ಲ ಅಂದಮೇಲೆ ಯಾಕೆ ಈ ತರ ಪರಿಹಾರ ಕೊಡ್ತಾ ಇದ್ದಾರೆ ಅಂತ ವಿನೋದ್ ಪ್ರಶ್ನೆ ಈಗ.
ಸಚಿನ್, ಪಾಕಿಸ್ತಾನ ಏನಿದೆ ಇವಾಗಿಂದಲ್ಲ, ಕಳೆದ ಒಂದು ಐವತ್ತು ಅರವತ್ತು ವರ್ಷಗಳಿಂದ ಪರಮ ಪಾಪಿ ಈ ಮನುಷ್ಯ ರೂಪದಲ್ಲಿರ್ತಕ್ಕಂಥ ನರ ರಾಕ್ಷಸರನ್ನ ನರ ರಾಕ್ಷಸರು ಆಗಿರುವ ಒಂದು ಉಗ್ರಗಾಮಿಗಳನ್ನ ಪೋಷಣೆ ಮಾಡುತ್ತಾ ಪಾಲನೆ ಮಾಡುತ್ತಾ ಬಂದಿದೆ. ಈಗ ಅದ್ರ ನಾವು ಆ ಒಂದು ವಿಚಾರವನ್ನು ಸಾಬೀತು ಮಾಡೋ ಅವಶ್ಯಕತೆ ಇಲ್ಲ. ಪದೇ ಪದೇ ತಾನೇ ತನ್ನ ಆ ಒಳ ತನ್ನ ಕರಾಳ ಮುಖವನ್ನ ಇಡೀ ಜಗತ್ತಿಗೆ ಪದೇ ಪದೇ ಪ್ರೂವ್ ಮಾಡ್ತೀವಿ. ಈಗ ಆದ್ರೆ ಆ ವಿಚಾರವಾಗಿ ಬಂದ್ರೆ ಈಗ I M F ನಿಂದ ತೆಗೆದುಕೊಂಡಿರ್ತಕ್ಕಂಥ ಹಣವನ್ನ ಒಂದು ಟೆರರಿಸಂ ಕುಟುಂಬಕ್ಕೆ ಹದಿನಾಲ್ಕು ಜನ ಸಾವನ್ನಪ್ತಾರೆ, ಆ ಒಂದು ಕುಟುಂಬಕ್ಕೆ ಹದಿನಾಲ್ಕು ಕೋಟಿ ಕೊಡ್ತಾರೆ. ಜೊತೆಗೆ ಪಾಕಿಸ್ತಾನದಲ್ಲಿ ಏನೋ ಆ ಲಷ್ಕರ್ ಎ ತೊಯ್ಬಾದ ಮುಖ್ಯ ಕಚೇರಿ, ಕೇಂದ್ರ ಕಚೇರಿ, ಮುರುದಿಕೆ ಕಚೇರಿನ ಮತ್ತೆ ನಾವು ರಿಪೇರಿ ಮಾಡ್ಕೊಡ್ತೀವಿ. ಜೊತೆಗೆ ಸಾವನ್ನಪ್ಪಿರೋರ ಅಂದ್ರೆ ಆ ಟೆರರಿಸಂ ಆಕ್ಟಿವಿಟಿಲಿ ಸಾವನ್ನಪ್ಪಿರೋ ಪ್ರತಿಯೊಬ್ಬರಿಗೂ ಮನೆ ಮಾಡ್ಕೊಡ್ತೀವಿ ಅಂದ್ಬಿಟ್ಟು ಸರ್ಕಾರ ಆಶ್ವಾಸನೆ ಕೊಟ್ಟಿದೆ. ಈಗ ಅದರಲ್ಲಿ ಕೆಲವೊಂದಿಷ್ಟು ಹಣವನ್ನು ರಿಲೀಸ್ ಮಾಡಿದೆ. ಆದ್ರೆ ಇಲ್ಲಿ ಸ್ಪಷ್ಟವಾದ ವಿಚಾರ ಏನು, ಅಂತಾರಾಷ್ಟ್ರೀಯ ಮಾನಿಟರಿ ಫಂಡ್ ಅಂದ್ರೆ ಇಂಟರ್ನ್ಯಾಷನಲ್ ಮಾನಿಟರಿ ಮಾನಿಟರಿ ಫಂಡ್ ಇಂದ ಕಳೆದ ಒಂದು ಮೇ ಅಂದ್ರೆ ಇದೇ ತಿಂಗಳು ಒಂಬತ್ತನೇ ತಾರೀಕೊಂದು ಎಂಟ್ ಸಾವಿರದ ಐದ್ನೂರು ಕೋಟಿ ಸಾಲವನ್ನು ಬಿಡುಗಡೆ ಮಾಡಿತ್ತು I M F ಹಣ. ಆ ಒಂದು I M F ಹಣವನ್ನು ಈಗಾಗಲೇ ಪಾಕಿಸ್ತಾನ ಸರ್ಕಾರ ದುರ್ಬಳಕೆ ಮಾಡ್ಕೋತಿದೆ. ಈ ವಿಚಾರ ಭಾರತ ಸರ್ಕಾರಕ್ಕೆ ಮುಂಚೆನೆ ಗೊತ್ತಿತ್ತು. ಈ ಒಂದು ಹಣವನ್ನು ಟೆರರಿಸಂ ಆಕ್ಟಿವಿಟಿಗೆ ಬಳಸ್ತಿದೆ ಅಂದ್ಬಿಟ್ಟು ಕೇಂದ್ರ ಸರ್ಕಾರ ಕೆಲವೊಂದಿಷ್ಟು ಸಚಿವರುಗಳಾಗ್ಲಿ ಅಧಿಕಾರಿಗಳಾಗ್ಲಿ ಈ ಒಂದು I M F ಗೆ ಪದೇ ಪದೇ ಒಂದು ಮನವಿ ಮಾಡಿದ್ರು, ಸರ್ಕಾರಕ್ಕೆ ಪಾಕಿಸ್ತಾನ ಸರ್ಕಾರಕ್ಕೆ ಹಣವನ್ನು ಕೊಡಬೇಡ್ರಿ, ಅವರು ಟೆರರಿಸಂ ಆಕ್ಟಿವಿಟಿಗೆ ಬಳಸ್ತಾರೆ, ಪೋಷಣೆ ಮಾಡ್ತಾರೆ ಟೆರರಿಸಂಗಳನ್ನ ಅಂದ್ಬಿಟ್ಟು ಇದು. ಅಷ್ಟಾದ್ರೂ ಸಹ ಒಂದು I M F ಅವ್ರ ಮಾತು ಕೇಳದೆ ಈ ಒಂದು ಹಣವನ್ನು ನೀಡಿತ್ತು. ಆದ್ರೆ ಈಗ ಪ್ರತ್ಯಕ್ಷ ಸಾಕ್ಷಿನೇ ಆಗಿದೆ. ಯಾಕಂದ್ರೆ ನಿನ್ನೆ ಒಂದು ಸಚಿವರು, ಪಾಕ್ ಸಚಿವರು ಎಲ್ ಟಿ ಮುಖ್ಯಸ್ಥನ ಭೇಟಿ ಮಾಡಿ ನಾವೆಲ್ಲ ರೆಡಿ ಮಾಡಿ ಕೊಡ್ತೀವಿ ಅಂದ್ಬಿಟ್ಟು ಮಾತನ್ನು ಕೊಟ್ಟಿದ್ದಾರೆ. ಆದ್ರೆ ಇನ್ನೊಂದು, ಈ ಪಾಕಿಸ್ತಾನ ಸರ್ಕಾರ I M F ಹೇಳ್ತಕ್ಕಂತ ಮಾತು ಇದೆ. ಜೂನ್ ಎರಡನೇ ತಾರೀಕು ಪಾಕ್ ಸರ್ಕಾರದ ಒಂದು ಬಜೆಟ್ ಇದೆ. ಸೊ ಆ ಬಜೆಟ್ ಹಿನ್ನೆಲೆ ನಾವು ಸಾಲ ಮಾಡ್ತಿದ್ದೇವೆ ಅಂದ್ಬಿಟ್ಟು ಒಂದು ಸ್ಪಷ್ಟನೆ ಕೊಟ್ಟಿತ್ತು. ಆ ಒಂದು ಸ್ಪಷ್ಟನೆ ಕೊಟ್ಟ ಬಳಿಕ ಈಗ ಟೆರರಿಸಂಗಳಿಗೆ ಈ ಒಂದು ಹಣವನ್ನು ದುರು ದುರುಪಯೋಗ ಮಾಡಿಕೋತಿದೆ ಒಂದು. ಎರಡನೇದ್ದು, ಈಗಾಗಲೇ ಅಂತಾರಾಷ್ಟ್ರೀಯ ಅಂದ್ರೆ ವಿಶ್ವ ಬ್ಯಾಂಕ್ ಏನಿದೆ, ವಿಶ್ವ ಬ್ಯಾಂಕಿಗೆ ಸೆವೆನ್ ಪಾಯಿಂಟ್ ಫೈವ್ ಬಿಲಿಯನ್ ಡಾಲರ್ನಷ್ಟು ಸಾಲವನ್ನು ಕೇಳಿತ್ತು. ಆ ಒಂದು ಸಾಲದ ಭಾಗವಾಗಿ ಟೂ ಪಾಯಿಂಟ್ ಫೈವ್ ಬಿಲಿಯನ್ ಡಾಲರ್ನ ಈಗಾಗಲೇ ಕೊಟ್ಟಾಗಿದೆ. ಆದ್ರೆ ಇನ್ನೂ five point five billion dollar ನಮಗೆ ಬಿಡುಗಡೆ ಮಾಡಿ ಅಂದ್ಬಿಟ್ಟು ಪಾಕಿಸ್ತಾನ ಪದೇ ಪದೇ ವಿಶ್ವ ಬ್ಯಾಂಕಿಗೆ ಒಂದು ಮನವಿಯನ್ನು ಮಾಡಿದೆ. ಆದ್ರೆ ಕಳೆದ ವಾರವಷ್ಟೇ ಭಾರತಕ್ಕೆ ಬಂದಿರತಕ್ಕಂತ ವಿಶ್ವ ಬ್ಯಾಂಕ್ನ ಅಧ್ಯಕ್ಷ ಆಗಿರ್ತಕ್ಕಂಥ ವಿಜಯ್ ಬಾಂಗಾ ಅವರು ಸಹ ಸಹ ಒಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಭೇಟಿಯಾಗಿ ಈ ಒಂದು ಹಣ ಬಿಡುಗಡೆ ಮಾಡಬಾರ್ದು ಅಂದು ಪ್ರಧಾನಮಂತ್ರಿ ಅವರು ಹೇಳಿ ಮತ್ತೆ ಈಗ ಪದೇ ಪದೇ ಈ ಒಂದು ದುಡ್ಡು ಈ ತರ ಬಳಸ್ಕೊತಿದ್ದಾರೆ ಸಚಿನ್.
ಓಕೆ ಓಕೆ ಧನ್ಯವಾದ ವಿನೋದ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇನ್ನು ಉಗ್ರವಾದ ನಿಲ್ಲುವವರೆಗೂ ಸಿಂಧೂ ನದಿ ನೀರು ಹರಿಯಲ್ಲ ಅಂತ ಒಂದು ಕಡೆ ಭಾರತ ಈಗ ತನ್ನ ನಿರ್ಧಾರದಿಂದ ಬದಲಾವಣೆ ಆಗ್ತಾ ಇಲ್ಲ. ಸಿಂಧೂ ನದಿ ಒಪ್ಪಂದ ಜಾರಿ ಆಗಲ್ಲ ಅಂತ ವಿದೇಶಾಂಗ ಖಾತೆ ಸಚಿವ ಜೈಶಂಕರ್ ಹೇಳ್ತಾ ಇದ್ದಾರೆ. ಪಹಲ್ಗಾಮ್ ದಾಳಿ ನಂತರ ಈಗ ಸಿಂಧೂ ನದಿ ನೀರು ಸ್ಥಗಿತ ಆಗಿದೆ. ನೀರು ನಿಲ್ಲಿಸಿದ್ದನ್ನ ಪಾಕಿಸ್ತಾನ ಸಚಿವರು ಖಂಡಿಸಿದ್ರು. ಸಾವಿರದ ಒಂಬೈನೂರ ಅರವತ್ತರ ಒಪ್ಪಂದ ಈಗ ರದ್ದಾಗಿದೆ. ಇದೀಗ ಮತ್ತೆ ಶಾಂತಿಯುತ ಮಾತುಕತೆಗೆ ಪಾಕ್ ಆಹ್ವಾನವನ್ನ ಕೊಡ್ತಾ ಇದೆ. ಕೇಂದ್ರ ಜಲಸಂಪನ್ಮೂಲ ಕಾರ್ಯದರ್ಶಿಗೆ ಪಾಕ್ ಒಂದ್ ಕಡೆ ಪತ್ರವನ್ನ ಬರೆದಿದೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಈ ಒಪ್ಪಂದದ ಕುರಿತು ಮೊದಲಿನಿಂದಲೂ ಕೂಡ ಭಾರತದ ವಿರೋಧವಿತ್ತು. ಈ ಒಪ್ಪಂದದ ಕುರಿತು ಭಾರತ ಮೊದಲಿಂದಲೂ ಕೂಡ ವಿರೋಧವನ್ನು ವ್ಯಕ್ತಪಡಿಸ್ತಾ ಇತ್ತು. ಇದೀಗ ಇದೇ ಒಳ್ಳೆಯ ಸಮಯ ಅಂತ ಭಾರತ ನೀರನ್ನ ಈಗ ಸ್ಥಗಿತ ಮಾಡಿದೆ. ಯಾಕಂದ್ರೆ ಉಗ್ರತ್ವ ಮತ್ತೆ ವ್ಯಾಪಾರದ ಬಗ್ಗೆ ಒಟ್ಟಿಗೆ ಮಾತಾಡಕ್ಕಾಗಲ್ಲ, ರಕ್ತ ಮತ್ತೆ ನೀರು ಒಟ್ಟಿಗೆ ಇರಕ್ಕಾಗಲ್ಲ ಅನ್ನುವಂಥ ಮಾತನ್ನ ಮೊನ್ನೆ ಪ್ರಧಾನಿಯವರು ಕೂಡ ಮೋದಿ ಆ, ಭಾಷಣ ಮಾಡುವಂಥ ಸಂದರ್ಭದಲ್ಲಿ ಹೇಳಿದ್ರು. ಈಗ ವಿದೇಶಾಂಗ ಖಾತೆ ಸಚಿವ ಜೈಶಂಕರ್ ಕೂಡ ಅದೇ ದಾಟಿಯಲ್ಲಿ ಹೇಳ್ತಾ ಇದ್ದಾರೆ.
Uh, water issues have been raised. Again, you all know, and I re-emphasize, uh, the Cabinet, the Cabinet Committee on Security and the government, obviously, was very clear that uh, the Indus Waters Treaty is held in abeyance and will be continued to be held in abeyance until cross-border terrorism by Pakistan is credibly and irrevocably stopped. So, uh, uh, sometimes the Kashmir issue has been brought up. Again, uh, the only thing which remains to be discussed on Kashmir is the vacation of illegally occupied Indian territory in Pakistan occupied Kashmir. We are open to discussing that with Pakistan. I want
ಇನ್ನು ಭಾರತ ಪಾಕಿಸ್ತಾನದ ನಡುವೆ ಸದ್ಯಕ್ಕೆ ಕದನ ವಿರಾಮ ಇದೆ. ಇನ್ನು ಕದನ ವಿರಾಮದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯುದ್ಧ ನಿಲ್ಲಿಸಲಿಕ್ಕೆ ನಾನು ಮಧ್ಯಸ್ಥಿಕೆ ವಹಿಸಿಲ್ಲ, ಇದು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಹೇಳಿಕೆ. ನಾನು ಎರಡೂ ದೇಶಗಳಿಗೆ ಸಹಾಯ ಮಾಡಿದ್ದೇನೆ, ಅಂದ್ರೆ ಮಧ್ಯಸ್ಥಿಕೆಯನ್ನು ವಹಿಸಿದ್ದೇನೆ, ಸಮಸ್ಯೆ ಬಗೆಹರಿಸಲಿಕ್ಕೆ ನಾನು ಸಹಾಯ ಮಾಡಿದ್ದೇನೆ ಹೊರತು ಬೇರೆ ಉದ್ದೇಶ ಇಲ್ಲ ಅಂತ ಡೊನಾಲ್ಡ್ ಟ್ರಂಪ್ ಹೇಳ್ತಾ ಇದ್ದಾರೆ. ಜೊತೆಗೆ ತಮ್ಮ ಹೇಳಿಕೆಯಿಂದ ಈಗ ಹಿಂದೆ ಸರದಂತೆ ಕಾಣಿಸ್ತಾ ಇದೆ. ಸೌದಿ ಅರೇಬಿಯಾದಲ್ಲಿ ಎಲ್ಲವೂ ಕೂಡ ನನ್ನಿಂದನೇ ಆಗಿದ್ದು, ನಾನು ಮಧ್ಯಸ್ಥಿಕೆ ವಹಿಸಿದ್ರಿಂದ ಎರಡೂ ದೇಶದವರು ಯುದ್ಧ ಮಾಡೋದನ್ನ ನಿಲ್ಲಿಸಿದ್ರು ಅಂತ ಒಂದು ಕಡೆ ಡೊನಾಲ್ಡ್ ಟ್ರಂಪ್ ಸೌದಿ ಅರೇಬಿಯಾದ ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ರು. ಈಗ ಆ ಹೇಳಿಕೆಯಿಂದ ಹಿಂದೆ ಸರದಂತೆ ಕಾಣಿಸ್ತಾ ಇದೆ Donald Trump.
I don't want to say I did, but I sure as hell helped settle the problem between Pakistan and India last week, which was getting more and more hostile. And all of a sudden you'll start seeing missiles, uh, of a different type. And we got it, uh, settled. I hope, I hope I don't walk out of here and two days later find out that it's not settled, but I think it is settled. And we talked to them about trade. Let's do trade instead of do war. And Pakistan was very happy with that, and India was very happy with that. And I think they're on the way. You know, they have been fighting for about a thousand years, in all fairness. <laughs> So I said, you know, I could settle that up. I could settle anything. Let me settle it up. Let's get them all together. How long have you been fighting? About a thousand years. Oh, that's a lot. I'm not <laughs> sure about that. I'm not sure about settling. That's a tough one. They've been fighting for a long time. But, uh, we got that settled. Nobody, boy, everybody was.
ಇನ್ನು ಪಾಕಿಸ್ತಾನಕ್ಕೆ ಟರ್ಕಿ ಸಹಾಯ ಮಾಡಿತ್ತು. ಇನ್ನು ಟರ್ಕಿ ಕಂಪನಿ ವಿರುದ್ಧ ಕೇಂದ್ರ ಸರ್ಕಾರ ಈಗ ಕಠಿಣ ಕ್ರಮ ತೆಗೆದುಕೊಂಡಿದೆ. ಸೆಲೆಬಿ ಏರ್ಪೋರ್ಟ್ ಸರ್ವಿಸ್ಗೆ ಭದ್ರತಾ ಅನುಮತಿ ಈಗ ರದ್ದಾಗಿದೆ. ನಾಗರಿಕ ವಿಮಾನಯಾನ ಭದ್ರತಾ ಬ್ಯೂರೋದಿಂದ ಈಗ ಕ್ಯಾನ್ಸಲ್ ಮಾಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ದೆಹಲಿ, ಮುಂಬೈನಲ್ಲಿ ಸೇವೆಯನ್ನ ಟರ್ಕಿ ಕಂಪನಿ ಸೆಲೆಬಿ ಒದಗಿಸ್ತಾ ಇತ್ತು. ಟರ್ಕಿ ಸೆಲೆಬಿ ಕಂಪನಿ ಒಂದಿಷ್ಟು ಸೇವೆಯನ್ನು ಒದಗಿಸ್ತಾ ಇತ್ತು. ಟರ್ಕಿ ಕಂಪನಿ ವಿರುದ್ಧ ಈಗ ಕೇಂದ್ರ ಸರ್ಕಾರ ಕಠಿಣ ನಿರ್ಧಾರಕ್ಕೆ ಬಂದಿದೆ. ಒಂದು ಕಡೆ ಭಾರತೀಯ ವ್ಯಾಪಾರಸ್ಥರು ಕೂಡ ಟರ್ಕಿಯ ಕೆಲವೊಂದಿಷ್ಟು ವಸ್ತುಗಳನ್ನ ನಾವು ಖರೀದಿ ಮಾಡಲ್ಲ ಅಂತ ಬಾಯ್ಕಟ್ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಟರ್ಕಿಯ ಆ್ಯಪಲ್ಗಳನ್ನು, ಟರ್ಕಿಯ ಮಾರ್ಬಲ್ಸ್ಗಳನ್ನು ನಾವು ಖರೀದಿ ಮಾಡಲ್ಲ ಅಂತ ವ್ಯಾಪಾರಸ್ಥರು ಒಂದು ಕಡೆ ಹೇಳ್ತಾ ಇದ್ದಾರೆ. ಕೇಂದ್ರ ಸರ್ಕಾರವೂ ಕೂಡ ಕಠಿಣಾತಿ ಕಠಿಣ ನಿರ್ಧಾರಕ್ಕೆ ಬರ್ತಾ ಇದೆ. ಟರ್ಕಿ ಕಂಪನಿ ವಿರುದ್ಧ ಕೇಂದ್ರ ಸರ್ಕಾರ ಈಗ ತೆಗೆದುಕೊಂಡಿರುವ ಕ್ರಮಗಳಲ್ಲಿ ಮುಖ್ಯವಾಗಿ ಸೆಲೆಬಿ ಏರ್ಪೋರ್ಟ್ ಸರ್ವಿಸ್ಗೆ ಭದ್ರತಾ ಅನುಮತಿ ಈಗ ರದ್ದಾಗಿದೆ. ನಾಗರಿಕ ವಿಮಾನಯಾನ ಭದ್ರತಾ ಬ್ಯೂರೋದಿಂದ ಈಗ ಕ್ಯಾನ್ಸಲ್ ಮಾಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇನ್ನು ಪಾಕಿಸ್ತಾನಕ್ಕೆ ರಾಜತಾಂತ್ರಿಕವಾಗಿ ಯಾವ ರೀತಿಯಾಗಿ ನಿರ್ಬಂಧಗಳನ್ನು ಭಾರತ ಹೇರಿತ್ತೋ ಅದೇ ರೀತಿ ಒನ್ ಬೈ ಒನ್ ಟರ್ಕಿಗೂ ಕೂಡ ಭಾರತ ಸರ್ಕಾರದಿಂದ ಈಗ ಸಾಕಷ್ಟು ನಿರ್ಬಂಧಗಳನ್ನು ಹೇರ್ತಾ ಇದೆ. ಜೊತೆಗೆ ವ್ಯಾಪಾರಸ್ಥರು ಸ್ವಯಂ ಪ್ರೇರಿತವಾಗಿ ವ್ಯಾಪಾರ ಮಾಡಲ್ಲ ಅವ್ರ ಹತ್ರ ನಾವು. ಅನೇಕ ವಸ್ತುಗಳು ಆಮದಾಗ್ತಾ ಇತ್ತು, ಆ್ಯಪಲ್, ಅದ್ರ ಜೊತೆಗೆ ಮಾರ್ಬಲ್ಸು, ಹೀಗೆ ಅನೇಕ ವಸ್ತುಗಳು ಸಪ್ಲೈ ಆಗ್ತಾ ಇತ್ತು, ಆಮದು ಮಾಡ್ಕೊಳ್ತಾ ಇದ್ವಿ. ಹಾಗಾಗಿ ಈಗ ನಾಗರಿಕ ವಿಮಾನಯಾನ ಭದ್ರತಾ ಬ್ಯೂರೋದಿಂದನೂ ಕೂಡ ಈಗ ಸೆಲೆಬಿ ಏರ್ಪೋರ್ಟ್ ಸರ್ವಿಸ್ಗೆ ಭದ್ರತಾ ಅನುಮತಿ ಇತ್ತು. ಆ ಭದ್ರತಾ ಅನುಮತಿಯನ್ನ ಈಗ ನಾಗರಿಕ ವಿಮಾನಯಾನ ಭದ್ರತಾ ಬ್ಯೂರೋದಿಂದ ಕ್ಯಾನ್ಸಲ್ ಆಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇನ್ನೊಂದು ಕಡೆ ಇವತ್ತು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಭುಜ್ ಏರ್ಪೇ ಏರ್ ಬೇಸ್ಗೆ ಕೂಡ ಭೇಟಿಯನ್ನ ನೀಡ್ತಾ ಇದ್ದಾರೆ. ಒಂದಿಷ್ಟು ಮಾತುಕತೆ ಕೂಡ ಆಡ್ತಾರೆ, ಒಂದಿಷ್ಟು ನಿರ್ಣಯಕ್ಕೂ ಕೂಡ ಬರ್ತಾರೆ. ಭುಜ್ ಏರ್ಬೇಸ್ಗೆ ಭೇಟಿ ನೀಡಿ ಪರಿಶೀಲನೆಯನ್ನ ಮಾಡ್ತಾರೆ. ಭುಜ್ ಏರ್ಬೇಸ್ ಮೇಲೆ ದಾಳಿ ನಡೆಸಿತ್ತು ಪಾಕ್ ಸೇನೆ. ಹೇಗಿದೆ ಸದ್ಯದ ಪರಿಸ್ಥಿತಿ ಅವಲೋಕಿಸ್ತಾರೆ. ದಾಳಿ ಹಿನ್ನೆಲೆ ಪರಿಸ್ಥಿತಿಯನ್ನ ಅವಲೋಕಿಸ್ತಾ ಇದ್ದಾರೆ ರಕ್ಷಣಾ ಸಚಿವರು ಅಂತ ಗೊತ್ತಾಗ್ತಾ ಇದೆ. ನಿನ್ನೆ ಶ್ರೀನಗರಕ್ಕೆ ಭೇಟಿ ನೀಡಿದ್ರು ರಾಜನಾಥ್ ಸಿಂಗ್. ನಿನ್ನೆ ಕೂಡ ಶ್ರೀನಗರಕ್ಕೂ ಕೂಡ ಭೇಟಿ ಕೊಟ್ಟಂತ ಸಂದರ್ಭದಲ್ಲೇ ಒಂದಿಷ್ಟು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಇನ್ನು ಇವತ್ತು ರಾಜನಾಥ್ ಸಿಂಗ್ ಗುಜರಾತ್ ಪ್ರವಾಸವನ್ನ ಮಾಡ್ತಾ ಇದ್ದಾರೆ. ಗುಜರಾತ್ನ ಭುಜ್ ಏರ್ಬೇಸ್ಗೂ ಕೂಡ ಭೇಟಿಯನ್ನ ಕೊಟ್ಟು ಪರಿಶ ಪರಿಸ್ಥಿತಿ ಹೇಗಿದೆ ಅನ್ನೋದು ಕೂಡ ಅವಲೋಕಿಸ್ತಾರೆ. ಯಾಕಂದ್ರೆ ಈ ಪಾಕಿಸ್ತಾನದವರು ಗಡಿ ರಾಜ್ಯ ಒಟ್ಟು ನಾಲ್ಕು ರಾಜ್ಯವನ್ನು ಟಾರ್ಗೆಟ್ ಮಾಡಿದ್ರು. ಅದರಲ್ಲಿ ಬಹಳ ಮುಖ್ಯವಾಗಿ ಮೊದಲ ಟಾರ್ಗೆಟ್ ಅಂದ್ರೆ ಜಮ್ಮು ಕಾಶ್ಮೀರ, ಪಂಜಾಬು, ರಾಜಸ್ಥಾನ್ ಬಿಟ್ರೆ ಗುಜರಾತ್ ಮಾಡಿದ್ರು. ಹಾಗಾಗಿ ಈ ನಾಲ್ಕು ಗಡಿ ಭಾಗಕ್ಕೆ ಸಾಕಷ್ಟು ಹೆಚ್ಚಿನ ಭದ್ರತೆಯನ್ನು ಕೂಡ ನಿಯೋಜನೆ ಮಾಡಿದ್ರು ಆ ಒಂದಿಷ್ಟು ಅಘೋಷಿತ ಯುದ್ಧದ ಸಂದರ್ಭದಲ್ಲಿ. ಅದಾದ್ಮೇಲೆ ರಕ್ಷಣಾ ಸಚಿವರು ನಿನ್ನೆ ಕೂಡ ಶ್ರೀನಗರಕ್ಕೂ ಕೂಡ ಭೇಟಿಯನ್ನು ಕೊಟ್ಟಿದ್ರು. ಸ ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆ ಹೆಚ್ಚಿನ ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಮುಂದೇನು ನಾವು ನಿರ್ಧಾರಕ್ಕೆ ಬರಬೇಕು ಅನ್ನೋದು. ಇವತ್ತು ಕೂಡ ಗುಜರಾತ್ಗೂ ಕೂಡ ಭುಜ್ ಏರ್ ಬೇಸ್ಗೂ ಕೂಡ ಭೇಟಿಯನ್ನು ಕೊಡ್ತಾ ಇದ್ದಾರೆ. ಅಲ್ಲೂ ಕೂಡ ಏನಾಗಿದೆ ಸದ್ಯದ ಪರಿಸ್ಥಿತಿ, ಎಷ್ಟು ಹಾನಿಯಾಗಿದೆ, ಜನಗಳಿಗೆ ಏನಾದರೂ ಸಮಸ್ಯೆ ಆಗಿದೆಯಾ ಅಥವಾ ಮನೆಗಳಿಗೆ ಏನಾದರೂ ಸಮಸ್ಯೆ ಆಗಿದೆಯಾ, ಈ ಬಗ್ಗೆ ಮಾಹಿತಿಯನ್ನು ಕಲೆಕ್ಟ್ ಮಾಡ್ತಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನ್ಯೂಸ್ ಡೆಸ್ಕ್ನಿಂದ ಅಭಿಷೇಕ್ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ. ಅಭಿಷೇಕ್, ಅಘೋಷಿತ ಯುದ್ಧ ಆದ ನಂತರ ಸದ್ಯಕ್ಕೆ ಈಗ ಭಾರತ ಪಾಕಿಸ್ತಾನದ ನಡುವೆ ಕದನ ವಿರಾಮ ಇದೆ. ರಕ್ಷಣಾ ಸಚಿವರು ಕೂಡ ಸಾಕಷ್ಟು ಬಿರುಸಿನ ಕಾರ್ಯ ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ನಿನ್ನೆ ಕೂಡ ಶ್ರೀನಗರಕ್ಕೂ ಕೂಡ ಹೋಗಿ ಒಂದಿಷ್ಟು ಪರಿಸ್ಥಿತಿ ಹೇಗಿದೆ ಅನ್ನೋದು ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೊಂಡ್ರು. ಇವತ್ತು ಗುಜರಾತ್ನ ಭುಜ್ ಏರ್ಪೋ ಒಂದು ವಾಯುನೆಲೆಗೆ ಹೋಗ್ತಾ ಇದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಏರ್ ಬೇಸ್ಗೆ ಹೋಗ್ತಾ ಇದ್ದಾರೆ. ಎಷ್ಟು ಗಂಟೆಗೆ ಹೋಗ್ತಾರೆ, ಏನೆಲ್ಲ ಮಾಹಿತಿಗಳನ್ನು ಕಲೆಕ್ಟ್ ಮಾಡುವಂತ ಸಾಧ್ಯತೆ ಇದೆ ಇವತ್ತು ರಾಜನಾಥ್ ಸಿಂಗ್ ಅಂತ? ಅಭಿ,
Please stay on the line.
Rajnath Singh ಇವತ್ತು ಗುಜರಾತ್ನ ಭುಜ್ ಏರ್ ಬೇಸ್ಗೂ ಕೂಡ ಭೇಟಿಯನ್ನು ಕೊಟ್ಟು ಪರಿಸ್ಥಿತಿ ಹೇಗಿದೆ ಅನ್ನೋದು ಮಾಹಿತಿಯನ್ನು ಕೂಡ ಕಲೆಕ್ಟ್ ಮಾಡ್ತಾರೆ. ಇನ್ನು ಕರ್ನಲ್ ಸೋಫಿಯಾ ಕುರೇಶಿ ವಿರುದ್ಧ ಆಕ್ಷೇಪಾರ್ಹ ಹೇಳಿಕೆಗಳು ಈಗ ಕೇಳಿ ಬರ್ತಾ ಇದ್ದಾವೆ. ಮಧ್ಯಪ್ರದೇಶದ ಸಚಿವ ವಿಜಯ್ ಶಾ ವಿರುದ್ಧ ಎಫ್ಐಆರ್ ದಾಖಲು. ಎಫ್ಐಆರ್ ರದ್ದು ಕೋರಿ ಸುಪ್ರೀಂ ಕೋರ್ಟ್ ಹೋಗಿದ್ದಾರೆ ಸಚಿವ ವಿಜಯ್ ಶಾ. ಮಾತಿನ ಭರಾಟೆಯಲ್ಲೇ ಉಗ್ರರ ಸಹೋದರಿ ಅಂತ ಹೇಳಿದ್ರು ಕರ್ನಲ್ ಕುರೇಶಿ ಅವ್ರನ್ನ. ಇವತ್ತು ಅರ್ಜಿ ವಿಚಾರಣೆಯನ್ನ ಸುಪ್ರೀಂ ಕೋರ್ಟ್ ನಡೆಸುತ್ತೆ. ನಿನ್ನೆ ಸಚಿವ ಕನ್ವರ್ ವಿಜಯ್ ಶಾಗೆ ಸುಪ್ರೀಂ ಕೋರ್ಟ್ ತರಾಟೆಗೆ ತೆಗೆದುಕೊಂಡಿತ್ತು.
ಕನ್ವರ್ ವಿಜಯ್ ಶಾಗೆ ಸುಪ್ರೀಂ ಕೋರ್ಟ್ ತರಾಟೆಗೆ ತೆಗೆದುಕೊಂಡಿತ್ತು. ಅದಾದ್ಮೇಲೆ ಅದಕ್ಕಿಂತ ಮುಂಚೆ ಅವ್ರ ಮೇಲೆ ಎಫ್ I R ಕೂಡ ದಾಖಲಾಗಿತ್ತು. ಕರ್ನಲ್ ಸೋಫಿಯಾ ಖುರೇಶಿ ವಿರುದ್ಧ ಆಕ್ಷೇಪಾರ್ಹ ಹೇಳಿಕೆ. ಏನು ಹೇಳಿಕೆ ಅಂದ್ರೆ, ಉಗ್ರರಿಗೆ ನಿಮ್ಮ ಸಹೋದರಿಯಿಂದನೇ ತಕ್ಕ ಪಾಠವನ್ನ ಕಲಿಸಿದೀವಿ ಅನ್ನುವಂತಹ ಮಾತನ್ನ ತುಂಬಿದ ಸಭೆಯಲ್ಲಿ ಹೇಳಿದ್ರು. ಅದು ನಿಜಕ್ಕೂ ವಿವಾದಕ್ಕೂ ಎಡೆ ಮಾಡಿಕೊಟ್ಟಿತ್ತು. ಸಾಕಷ್ಟು ಜನ ಅವ್ರಿಗೆ ಚೀಮಾರಿ ಕೂಡ ಹಾಕಿದ್ರು. ಆಮೇಲೆ ಅವ್ರಿಗೆ ಎಫ್ I R ಕೂಡ ದಾಖಲಾಯಿತು. ಅವ್ರನ್ನ ಬಂಧಿಸಬೇಕು ಅನ್ನುವಂಥ ಮಾತುಗಳು ಕೂಡ ಕೇಳಿ ಬಂದ್ವು. ಆ ಒಂದಿಷ್ಟು ಮಾತಿನ ಬರದಲ್ಲಿ ಆಡಿರುವಂಥದ್ದು. ಅವರೇನು ಉದ್ದೇಶಪೂರ್ವಕವಾಗಿ ಹೇಳಿದರೋ ಉದ್ದೇಶಪೂರ್ವಕವಾಗಿ ಹೇಳಿಲ್ಲೋ ಸೆಕೆಂಡ್ರಿ, ಆದರೆ ಅದನ್ನು ಕೇಳಲ್ಲ. ತುಂಬಿದ ಸಭೆಯಲ್ಲಿ ಉಗ್ರರಿಗೆ ಯಾರನ್ನು ಕೂಡ ಕಂಪೇರ್ ಮಾಡೋಕ್ಕೆ ಬಯಸಲ್ಲ. ಅದು ಕೂಡ ಭಾರತೀಯ ಸೇನೆ ಅಂದರೆ ಒಂಥರ ದೇವರ ಸಮಾನವಾಗಿ ನೋಡ್ತಾರೆ, ಅವ್ರು ಹೆಣ್ಣಿರಲಿ ಗಂಡಿರಲಿ. ಅಂತಹ ಭಾರತದ ಸೈನಿಕರನ್ನ ಯಾರೋ ಒಬ್ಬ ಕ್ರಿಮಿಗಳಿಗೆ, ಉಗ್ರರಿಗೆ ಹೋಲಿಸೋದು, ಉಗ್ರರ ಸಹೋದರಿ ಅನ್ನೋದು ಎಷ್ಟು ಮಟ್ಟಿಗೆ ಸರಿ ಅಂತ ಸಾಮಾಜಿಕ ಜಾಲತಾಣದಲ್ಲೂ ಅವ್ರ ಬಗ್ಗೆ ಟೀಕೆಗಳು ವ್ಯಕ್ತವಾಗ್ತಾ ಇತ್ತು. ಇನ್ನು ಕರ್ನಲ್ ಸೋಫಿಯಾ ಖುರೇಶಿ ವಿರುದ್ಧ ವಿವಾದಾತ್ಮಕ ಹೇಳಿಕೆಯನ್ನ ವಿವಾದಾತ್ಮಕ ಹೇಳಿಕೆ ನೀಡಿದ ಮಧ್ಯಪ್ರದೇಶದ ಸಚಿವ ವಿಜಯ್ ಶಾಗೆ ಸಾಕಷ್ಟು ಟೀಕೆಗಳು ವ್ಯಕ್ತವಾಗ್ತಾ ಇತ್ತು. ವಿಜಯ್ ಶಾ ವಿರುದ್ಧ ಎಫ್ಐಆರ್ ದಾಖಲಿಸಲಿಕ್ಕೆ ಹೈಕೋರ್ಟ್ ಕೂಡ ಸೂಚಿಸಿತ್ತು. ವಿಜಯ್ ಶಾ ಹೇಳಿಕೆಗೆ ಇಡೀ ದೇಶದಾದ್ಯಂತ ಆಕ್ರೋಶ ಕೂಡ ಈಗ ವ್ಯಕ್ತವಾಗಿತ್ತು. ಆ ಒಂದು ಆಕ್ರೋಶದ ಬೆನ್ನಲ್ಲೇ ಹೈಕೋರ್ಟ್ ಎಫ್ಐಆರ್ ದಾಖಲಿಕೆ ಸೂಚನೆ ಕೊಟ್ಟಿತ್ತು. ಈಗಾಗಲೇ ತಮ್ಮ ಹೇಳಿಕೆಗೆ ಕ್ಷಮೆ ಯಾಚಿಸಿದ್ದಾರೆ ಸಚಿವ ವಿಜಯ್ ಶಾ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಸೋಫಿಯಾ ಕರ್ನಲ್ ಸೋಫಿಯಾ ಕರ್ನಲ್ ಖುರೇಶಿ ಬಗ್ಗೆ ಸಾಕಷ್ಟು ಪ್ರಶಂಸೆಗಳು ವ್ಯಕ್ತವಾಗ್ತಾ ಇದ್ದಾವೆ. ಹೇಳಿಕೆಯಲ್ಲಿ ನಮ್ಮ ಕರ್ನಾಟಕದ ಸೊಸೆ ಕೂಡ ಅವರು. ಹಾಗಾಗಿ ಒಂದಿಷ್ಟು ಮಧ್ಯಪ್ರದೇಶದ ಸಚಿವರು ವಿಜಯ್ ಶಾ ಅವರು ಮಾತಿನ ಭರಾಟೆಯಲ್ಲಿ ಉಗ್ರರ ಸಹೋದರಿ ಅಂತ ಹೇಳಿದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತಹ ಒಂದಿಷ್ಟು ಮಾತುಗಳು, ಟೀಕೆಗಳು ವ್ಯಕ್ತವಾಗ್ತಾ ಇದ್ವು. ಅಂದರೆ ಉಗ್ರರಿಗೆ ಟಾಂಗ್ ಕೊಡುವ ನಿಟ್ಟಿನಲ್ಲಿ ಹಂಗೆ ಹೇಳಿರ್ಬೋದು, ಆದರೆ ಅದು ಸಹಜವಾಗಿ ಟೀಕೆಗೆ ಕೂಡ ವ್ಯಕ್ತವಾಗ್ತಾ ಇದೆ. ಮತ್ತಷ್ಟು ಸುದ್ದಿ ನೋಡ್ತಾ ಹೋಗೋಣ ಸಣ್ಣ ಬ್ರೇಕ್ ಆದ್ಮೇಲೆ.
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಲ್ಲರಿಗೂ ಗೊತ್ತು. ಪ್ಲಾನೆಟರಿ ಇಂಟೆಲಿಜೆನ್ಸ್ ಬಗ್ಗೆ ಗೊತ್ತಾ? ಗ್ರಹಗಳ ಚಲನೆ ಮೇಲೆ ವೈಜ್ಞಾನಿಕ ಜ್ಯೋತಿಷ್ಯ. ನಂಬಿಕೆಯೂ ಅಲ್ಲ, ಮೌಢ್ಯವೂ ಇಲ್ಲ, ಇದು ವಾಸ್ತವ. ವಿಶ್ವದಾದ್ಯಂತ ಅರವತ್ತೈದು ಸಾವಿರ ವಿದ್ಯಾರ್ಥಿಗಳು ಕಲಿತಿದ್ದಾರೆ, ಕಲಿಸುತ್ತಿದ್ದಾರೆ. ನೀವು ಕಲಿಯಿರಿ, ತಿಳಿಯಿರಿ. ಪಂಡಿತ್ ದಿನೇಶ್ ಗುರೂಜಿ ಹೇಳಿಕೊಡ್ತಾರೆ ಸೈಂಟಿಫಿಕ್ ಟೆಕ್ನಾಲಜಿ, ಪ್ಲಾನೆಟ್ ಆಸ್ಟ್ರಾಲಜಿ. ವೀಕ್ಷಿಸಿ ನಕ್ಷತ್ರ ನಾಡಿ ಸೋಮವಾರದಿಂದ ಶುಕ್ರವಾರದವರೆಗೂ ಬೆಳಗ್ಗೆ ಎಂಟು ಇಪ್ಪತ್ತೇಳಕ್ಕೆ, ಮರುಪ್ರಸಾರ ಮಧ್ಯಾಹ್ನ ಒಂದು ಇಪ್ಪತ್ತೇಳಕ್ಕೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside Metro Station, Sandal Soap Factory, Suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
Welcome back. ರಾಜ್ಯ ಕೇಸರಿ ಪಡೆಯಲ್ಲಿ ಸಮನ್ವಯದ ಕೊರತೆ ಎದುರಾಗ್ತಾ ಇದೆಯಾ? ಕಮಲ ಕಲಿಗಳ ನಡುವೆ ಹೊಂದಾಣಿಕೆ ಇಲ್ವಾ ಅನ್ನುವಂತಹ ಒಂದಿಷ್ಟು ವಿಚಾರಗಳು ರಾಜ್ಯ ರಾಜಕೀಯ ಪಡಸಾಲೆಯಲ್ಲಿ ಕೇಳಿ ಬರ್ತಾ ಇರುವಂತಹ ವಿಚಾರ. ವಿಪಕ್ಷ ಬಿಜೆಪಿಯಲ್ಲಿ ಒಂದಿಷ್ಟು ಸಮನ್ವಯದ ಕೊರತೆ ಇದೆಯಾ? ಅಶ್ವವೇಗ ನ್ಯೂಸ್ನಲ್ಲಿ ಕೇಸರಿ ಕಲಹದ ಕಹಾನಿಯನ್ನ ನಿಮ್ಮ ಮುಂದೆ ಬಿಚ್ಚಿಡ್ತಾ ಇದ್ದೀವಿ. ಬಿಜೆಪಿ ಆಂತರಿಕ ಸಂಘರ್ಷದ ಪಕ್ಕಾ ಮಾಹಿತಿ ಇವತ್ತು ನಿಮ್ಮ ಮುಂದೆ ರಿವೀಲ್ ಮಾಡ್ತಾ ಇದ್ದೀವಿ. ಬಿಜೆಪಿಯಲ್ಲಿ ನೀನೊಂದು ತೀರಾ ನಾನೊಂದು ತೀರಾ ಅನ್ನುವಂತಹ ಮಾತುಗಳು ಈಗ ಕೇಳಿ ಬರ್ತಾ ಇದ್ದಾವೆ. ಅಧ್ಯಕ್ಷ ವಿಪಕ್ಷ ನಾಯಕರಿಗೆ ತಾಳಮೇಳ ಸರಿ ಹೋಗ್ತಾ ಇಲ್ವಾ? ರಾಜ್ಯ ಕೇಸರಿ ಪಡೆಯಲ್ಲಿ ಸಮನ್ವಯದ ಕೊರತೆ ಎದುರಾಗ್ತಾ ಇದೆಯಾ? ಇನ್ನು ಕಮಲ ಕಲಿಗಳ ನಡುವೆ ಹೊಂದಾಣಿಕೆ ಇಲ್ವಾ ಅನ್ನುವಂತಹ ವಿಚಾರವೂ ರಾಜ್ಯ ರಾಜಕೀಯ ಪಡಸಾಲೆಯಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂತಹ ವಿಚಾರ. ನಿಜಕ್ಕೂ ಮಲ್ಲೇಶ್ವರಂನಲ್ಲಿ ನಡಿಬೇಕಾಗಿದ್ದ ತಿರಂಗ ಯಾತ್ರೆ ಬಿ ವೈ ವಿಜಯೇಂದ್ರ ಮತ್ತು ಅಶೋಕ್ ನಡುವೆ ಕಿತ್ತಾಟದಿಂದ ಅದು ಮುಂದೂಡಿಕೆ ಆಗಿದೆಯಾ? ಇನ್ನು ಯಾತ್ರೆ ನಿರ್ಧಾರದಲ್ಲೂ ಒಂದಿಷ್ಟು ಗೊಂದಲಗಳಿದೆಯಾ? ರಾಜ್ಯ ಬಿಜೆಪಿಯಲ್ಲಿ ವಿಜಯೇಂದ್ರ ವರ್ಸಸ್ ಅಶೋಕ್ ಅನ್ನುವಂತಹ ಮಾತುಗಳು ಈಗ ಟಾಕ್ ಫೈಟ್ಗಳು ನಡೀತಾ ಇದೆಯಾ? ಆರೇಳು ತಿಂಗಳಿನಿಂದ ನಡೀತಾ ಇರುವಂತಹ ಮುಸುಕಿನ ಗುದ್ದಾಟ ಅನ್ನೋದು ಈಗ ಬಠಾ ಬಯಲಾಗಿದೆ. ಸೀನಿಯರ್ ವರ್ಸಸ್ ಜೂನಿಯರ್ ಎಂಬ ಅಂತರ್ಯುದ್ಧ ಏನಾದರೂ ಶುರುವಾಗಿದೆಯಾ? ಈ ಹಿಂದೆ ಬಿ ವೈ ವಿಜಯೇಂದ್ರ ಕರೆದ ಸಭೆಗಳಿಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಗೈರಾಗಿದ್ರು. ಅಶೋಕ್ ನೇತೃತ್ವದ ತಿರಂಗ ಯಾತ್ರೆಗೆ ಬಿ ವೈ ವಿಜಯೇಂದ್ರ ಈಗ ಗೈರು ಅನ್ನುವಂಥ ಮಾತುಗಳು ರಾಜ್ಯ ರಾಜಕೀಯ ಪಡಸಾಲೆಯಲ್ಲಿ ಕೇಳಿ ಬರ್ತಾ ಇದ್ದಾವೆ. ತಿರಂಗ ಯಾತ್ರೆ ನಡೆಸುವ ವಿಚಾರದಲ್ಲೂ ಗೊಂದಲ ಇದೆ ಇವರಿಗೆ. ತಿರಂಗ ಯಾತ್ರೆಯಲ್ಲಿ ಬಿಜೆಪಿ ಬಣ ಬಡಿದಾಟ ಈಗ ಬಯಲಾಗಿದೆ. ಇದು ಪಕ್ಷದ ಕಾರ್ಯಕ್ರಮ ಅಲ್ಲ, ಇದೊಂದು ದೇಶದ ಕಾರ್ಯಕ್ರಮ. ಮೊದಲು ವಿಜಯೇಂದ್ರ ಮತ್ತು ಅಶೋಕ್ ನೇತೃತ್ವದಲ್ಲಿ ಪ್ಲಾನ್ ಆಗಿತ್ತು ತಿರಂಗ ಯಾತ್ರೆ ಮಾಡಬೇಕು ಅಂತ. ತಿರಂಗ ಯಾತ್ರೆಯ ದಿನಾಂಕವೂ ಘೋಷಣೆ ಆಗಿತ್ತು.
ಆದರೆ ಈಗ ನಾನೊಂದು ತೀರ ನೀನೊಂದು ತೀರ ಇದ್ದಂಗೆ ಕಾಣಿಸ್ತಾ ಇದೆ. ನಿನ್ನೆ ಬೆಂಗಳೂರಿನಲ್ಲಿ ಆರ್ ಅಶೋಕ್ ನೇತೃತ್ವದಲ್ಲಿ ಯಾತ್ರೆ, ಯಾತ್ರೆಯಲ್ಲಿ ಭಾಗಿಯಾಗಲಿಲ್ಲ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಭಾಗಿಯಾಗಬೇಕಾಗಿತ್ತು, ಆದರೆ ಆಗಲಿಲ್ಲ. ಕಾರಣ ಮುಸುಕಿನ ಗುದ್ದಾಟ. ಆದರೆ ಶಿಕಾರಿಪುರದಲ್ಲಿ ತಿರಂಗ ಯಾತ್ರೆಯನ್ನ ಬಿ ವೈ ವಿಜಯೇಂದ್ರ ಮಾಡಿದ್ದಾರೆ, ಅವರ ತವರು ಕ್ಷೇತ್ರ. ಹೈ ಸೂಚನೆ ಬಳಿಕವೂ ಶಿಕಾರಿಪುರದಲ್ಲಿ ಬಿ ವೈ ವಿಜಯೇಂದ್ರ ಯಾತ್ರೆಯನ್ನ ಮಾಡಿದ್ದಾರೆ. ಉಸ್ತುವಾರಿ ಸಮ್ಮುಖದಲ್ಲಿ ಶಿಕಾರಿಪುರದಲ್ಲಿ ಬಿ ವೈ ವಿಜಯೇಂದ್ರ ಯಾತ್ರೆಯನ್ನ ಮಾಡಿದ್ದಾರೆ. ಮತ್ತೊಂದು ಕಡೆ ಆರ್ ಅಶೋಕ್ ಬೆಂಗಳೂರಿನಲ್ಲಿ ಯಾತ್ರೆಯನ್ನ ಮಾಡಿದ್ದಾರೆ. ತಿರಂಗ ಯಾತ್ರೆಯ ಉದ್ದೇಶ ಏನು? ಐಕ್ಯತೆ, ರಾಷ್ಟ್ರೀಯತೆ, ಮತ್ತೊಂದು ಕಡೆ ಒಗ್ಗಟ್ಟಿನ ಪ್ರದರ್ಶನವನ್ನ ಇಲ್ಲಿ ತೋರಿಸಬೇಕು. ಮತ್ತೊಂದು ಕಡೆ ಬಿಜೆಪಿಯವರ ಈ ತಿರಂಗ ಯಾತ್ರೆಗೆ ಸಾರ್ವಜನಿಕರಿಗೂ ಮುಕ್ತ ಆಹ್ವಾನವನ್ನ ಕೊಟ್ಟಿದ್ರು. ಇಲ್ಲಿ ನೋಡಿದ್ರೆ ಬಿ ವೈ ವಿಜಯೇಂದ್ರ ಜೊತೆಗೆ ಆರ್ ಅಶೋಕ್ ನಾನೊಂದು ತೀರ ನೀನೊಂದು ತೀರ, ಅವರೊಂದು ಕಡೆ ಇವರೊಂದು ಕಡೆ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ವಿವೇಕಿಂದ ತಿಳ್ಕೊಂತಾ ಹೋಗೋಣ. ವಿವೇಕ್, ಬಹಳ ಮುಖ್ಯವಾಗಿ ರಾಜ್ಯ ಬಿಜೆಪಿ ಪಾಳ್ಯದಲ್ಲಿ ಕಮಲ ಕಲಿಗಳ ಕಿತ್ತಾಟ ಮೊದಲಿಂದಲೂ ಕೂಡ ಇದ್ದಿದ್ದೆ. ಈಗ ನೋಡಿದ್ರೆ ಆರ್ ಅಶೋಕ್ ಮತ್ತೆ ಬಿ ವೈ ವಿಜಯೇಂದ್ರ ನಡುವೆ ತಿರಂಗ ಯಾತ್ರೆಯಲ್ಲೂ ಕೂಡ ಒಂದಿಷ್ಟು ಕಿತ್ತಾಟ ಶುರು ಆಯ್ತಾ ಹಾಗಾದ್ರೆ ಅಂತ ವಿವೇಕ್?
ಎಸ್ ಸಚಿನ್, ಕಳೆದ ಒಂದು ವರ್ಷದಿಂದ ಕೂಡ ಬಿಜೆಪಿಯಲ್ಲಿ ಒಂದು ರೀತಿ ಬಣಬಡಿದಾಟ ದೊಡ್ಡ ಮಟ್ಟದಲ್ಲಿ ಕಂಡು ಬರ್ತಾನೆ ಇದೆ. ಏನಂದ್ರೆ ಮೊದಲನೇದಾಗಿ ಯತ್ನಾಳ್ ವರ್ಸಸ್ ವಿಜೇಂದ್ರ ಅಂತ ಕಂಡು ಬರ್ತಿತ್ತು. ಈಗ ಯತ್ನಾಳ್ ಅವರು ಉಚ್ಚಾಟನೆ ಆದ ಬಳಿಕ ವಿಜೇಂದ್ರ ವರ್ಸಸ್ ಆರ್ ಅಶೋಕ್ ಅನ್ನೋ ಒಂದು ಅಂಶಗಳು ಕೂಡ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಈ ಹಿಂದೆ ಕೂಡ ಸಾಕಷ್ಟು ಬಾರಿ ಗಮನಿಸ್ತಾ ಹೋದ್ರೆ ವಿಜೇಂದ್ರ ಮಾಡಿದಂತ ಸಭೆಗಳಿಗೆ ಆರ್ ಅಶೋಕ್ ಅವರು ಗೈರಾಗಿರ್ತಾರೆ, ಆರ್ ಅಶೋಕ್ ಮಾಡಿದಂತ ಸಭೆಗಳಿಗೆ ವಿಜೇಂದ್ರ ಗೈರಾಗಿರ್ತಾರೆ. ಮತ್ತೆಲ್ಲ ಒಂದ್ ಕಡೆ ಬಿಜೆಪಿ ಪಾಳ್ಯದಲ್ಲೂ ಕೂಡ ಸಾಕಷ್ಟು ಮಾತುಗಳು ಕೇಳಿ ಬರ್ತಾನೆ ಇರುತ್ತೆ, ಅಶೋಕ್ ಹಾಗೂ ವಿಜೇಂದ್ರ ನಡುವೆ ಹೊಂದಾಣಿಕೆ ಕೊರತೆ ಇದೆ ಅಂತ. ಅದರ ನಿಟ್ಟಿನಂತೆ ಮೊನ್ನೆ ಕೂಡ ಅಷ್ಟೇ ತಿರಂಗ ಯಾತ್ರೆ ಕೂಡ ಡಿಸೈಡ್ ಆಗುತ್ತೆ. ಆ ಸಂದರ್ಭದಲ್ಲಿ ರಾಧಾ ಮೋಹನ್ ದಾಸ್ ಅವರು ನೇರವಾಗಿ ವಿಡಿಯೋ ಕಾನ್ಫರೆನ್ಸ್ ನ ಮೂಲಕ ಮಾಹಿತಿಯನ್ನ ಪಡೆದುಕೋತಾರೆ. ತಿರಂಗ ಯಾತ್ರೆಯಲ್ಲಿ ಎಷ್ಟು ಜನನ ನೀವು ಭಾಗವಹಿಸ್ತೀರಾ ಅಂದ್ರೆ ಎಷ್ಟು ಮಟ್ಟದಲ್ಲಿ ಸಂಖ್ಯೆ ಕೂಡ ಭಾಗಿಯಾಗುತ್ತೆ ಅಂತ ಒಂದ್ ಸಾವಿರದಿಂದ ಎರಡು ಸಾವಿರ ಜನ ಸೇರ್ತಾರೆ ಅನ್ನೋ ನಿಟ್ಟಿನಲ್ಲಿ ನೇರವಾಗಿ ರಾಧಾ ಮೋಹನ್ ದಾಸ್ ಅವರು ಆ ತಿರಂಗ ಯಾತ್ರೆಯನ್ನ ಸ್ಥಗಿತಗೊಳಿಸಿ ಮತ್ತೊಮ್ಮೆ ಇನ್ನೊಂದು ದಿನಾಂಕ ನಿಗದಿ ಮಾಡಿ, ಈ ದಿನಾಂಕ ಬೇಡ, ಕನಿಷ್ಠ ಅಂದ್ರೂ ಹತ್ತು ಸಾವಿರ ಜನಕ್ಕೆ ನೀವು ಸೇರಿಸಬೇಕಾಗಿರುತ್ತೆ, ಯಾಕಂದ್ರೆ ಬೆಂಗಳೂರು ಕೇಂದ್ರದಲ್ಲಿ ತಿರಂಗ ಯಾತ್ರೆ ಮಾಡ್ತಿರೋ ಕಾರಣದಿಂದಾಗಿ ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ ವಿಜೇಂದ್ರ ಹಾಗೂ ಅಶೋಕ್ ನೇತೃತ್ವದಲ್ಲಿ ಇನ್ನೊಂದು ತಿರಂಗ ಯಾತ್ರೆ ಕೂಡ ಪ್ಲಾನ್ ಆಗುತ್ತೆ. ಒಂದ್ ಒಂದ್ ರೀತಿಯಾಗಿ ದಿಢೀರ್ ಅಂತ ವಿಜೇಂದ್ರ ಅವರು ಕೂಡ ಸುದ್ದಿಗೋಷ್ಠಿಯನ್ನ ನಡೆಸ್ತಾರೆ, ಮೇ ಹದಿನಾಲ್ಕನೇ ತಾರೀಕು ತಿರಂಗ ಯಾತ್ರೆ ಅಂತ. ಇನ್ನೊಂದ್ ಕಡೆ ಇಲ್ಲಿ ಬೆಂಗಳೂರಿನಲ್ಲಿ ಆರ್ ಅಶೋಕ್ ಹಾಗೂ ಅಶ್ವಥ್ ನಾರಾಯಣ ಅವರು ಸುದ್ದಿಗೋಷ್ಠಿ ನಡೆಸಿ ಮೇ ಹದಿನೈದನೇ ತಾರೀಕು ತಿರಂಗ ಯಾತ್ರೆ ಅಂತ ಹೇಳ್ತಾರೆ.
Okay
ಎಲ್ಲ ಒಂದ್ ಕಡೆ ಈ ಡೇಟ್ ಅನೌನ್ಸ್ ಮಾಡೋದ್ರಲ್ಲೇ ಒಂದ್ ರೀತಿ ಗೊಂದಲ ಕೂಡ ಕಂಡು ಬಂದಿತ್ತು. ತದನಂತರ ನಿನ್ನೆ ಅಷ್ಟೇ ನಡೆದಂತ ತಿರಂಗ ಯಾತ್ರೆಯಲ್ಲಿ ಉಸ್ತುವಾರಿ ಆದಂತ ಅಂದ್ರೆ ರಾಜ್ಯದ ಉಸ್ತುವಾರಿ ಆದಂತ ರಾಧಾ ಮೋಹನ್ ದಾಸ್ ಅವರು ಖುದ್ದಾಗಿ ಅವರೇ ಬಂದು ಭೇಟಿ ನೀಡಿ ಅವರು ಕೂಡ ತಿರಂಗ ಯಾತ್ರೆಯಲ್ಲೂ ಕೂಡ ಭಾಗಿಯಾಗಿದ್ರು.
okay
ಆ ಸಂದರ್ಭದಲ್ಲಿ ವಿಜೇಂದ್ರ ಅವರೇ ಅಲ್ಲಿ ಗೈರಾಗಿರೋದು ಇದು ದೊಡ್ಡ ಮಟ್ಟದ ಸಂಚಲನ ಕೂಡ ಸೃಷ್ಟಿಯಾಗ್ತಿದೆ. ಮತ್ತು ಬಿಜೆಪಿ ಪಾಳಯದಲ್ಲೂ ಕೂಡ ವಿಜೇಂದ್ರ ಅವರು ಎಲ್ಲಿ ದೂರ ಉಳ್ಕೊಂಡ್ರ, Ashok ಅವರ ನೇತೃತ್ವಕ್ಕೆ ಭಾಗಿಯಾಗಿಲ್ಲ ಅನ್ನೋ ಒಂದು ಅಂಶಗಳು ಕೂಡ ಕೇಳಿ ಬರ್ತಾ ಇದೆ ಸಚಿನ್.
yes, ಧನ್ಯವಾದ ಧನ್ಯವಾದ ವಿವೇಕ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇವಿಷ್ಟು ಇವರೆಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.